ರಾಯ್ಬರೇಲಿ ಉಳಿಸಿಕೊಂಡ ರಾಹುಲ್, ವಯನಾಡ್ನಿಂದ ಪ್ರಿಯಾಂಕಾ ಸ್ಪರ್ಧೆ. ಲೋಕಸಭೆ ಚುನಾವಣೆಯಲ್ಲಿ ಕೇರಳದ ವಯನಾಡ್ ಮತ್ತು ಉತ್ತರ ಪ್ರದೇಶದ ರಾಯ್ಬರೇಲಿ ಎರಡೂ ಕ್ಷೇತ್ರದಲ್ಲಿ ಭರ್ಜರಿ ಜಯಗಳಿಸಿದ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಈಗ ತಾಯಿಯ ಕ್ಷೇತ್ರ ರಾಯ್ಬರೇಲಿಯನ್ನು ಉಳಿಸಿಕೊಂಡಿದ್ದಾರೆ. ಓರ್ವ ಅಭ್ಯರ್ಥಿ ಎರಡು ಕ್ಷೇತ್ರಗಳಲ್ಲಿ ನಿಂತು ಜಯಗಳಿಸಿದ್ರೆ ಫಲಿತಾಂಶ ಘೋಷಣೆಯ 14 ದಿನದ ಒಳಗೆ ಒಂದು ಕ್ಷೇತ್ರಕ್ಕೆ ರಾಜೀನಾಮೆ ಕೊಡಬೇಕು. ಅದರಂತೆ ರಾಹುಲ್ ಈಗ ವಯನಾಡ್ ಕ್ಷೇತ್ರವನ್ನ ಬಿಟ್ಟಿದ್ದಾರೆ. ವಯನಾಡ್ ಕ್ಷೇತ್ರದ ಜೊತೆ ಭಾವನಾತ್ಮಕ ಸಂಬಂಧ ಹೊಂದಿರೋ ರಾಹುಲ್ ತಮ್ಮ ಕುಟುಂಬದಲ್ಲೇ ಕ್ಷೇತ್ರ ಉಳಿಸಿಕೊಳ್ಳೋಕೆ ತಂಗಿ ಪ್ರಿಯಾಂಕಾ ವಾದ್ರಾ ಅವರನ್ನ ಕಣಕ್ಕಿಳಿಸಿದ್ದಾರೆ. ಈ ಬಗ್ಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಮೋದಿ 2.0 ಸರ್ಕಾರ ರಚನೆಗೆ ಕಾರಣವಾದ 2019ರ ಚುನಾವಣೆ ಬಿಜೆಪಿಗೆ ಭಾರೀ ಅಲೆ ಇದ್ದ ಸಂದರ್ಭ. ಆ ಮುಂಚಿನ ಎರಡು ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಅಮೇಥಿ ಜನ ರಾಹುಲ್ ಅವರನ್ನ ಆರಿಸಿದ್ರು. ಆ ಚುನಾವಣೆಯಲ್ಲಿ ಅವರ ಕೈಬಿಟ್ಟು ಸ್ಮೃತಿ ಇರಾನಿ ಅವರನ್ನ ಗೆಲ್ಲಿಸಿದ್ರು. ಈ ಸೂಚನೆ ಮೊದಲೇ ಅರಿತಿದ್ದ ಕಾಂಗ್ರೆಸ್ ರಾಹುಲ್ ಅವರಿಗೆ ಮತ್ತೊಂದು ಕ್ಷೇತ್ರವನ್ನ ಹುಡುಕಿ ಕಣಕ್ಕಿಳಿಸಿತ್ತು. ಅದೇ ಕೇರಳದ ವಯನಾಡ್ ಲೋಕಸಭಾ ಕ್ಷೇತ್ರ. ಸೋತಾಗ ಕೈ ಹಿಡಿದೆತ್ತಿದ ಜನ, ಒಂದರ್ಥದಲ್ಲಿ ರಾಹುಲ್ ರಾಜಕೀಯ ಭವಿಷ್ಯ ಮಂಕಾಗದಂತೆ ನೋಡ್ಕೊಂಡ ಜನ. ಈಗ ರಾಜಕೀಯವಾಗಿ ಅತಿದೊಡ್ಡ ರಾಜ್ಯವಾಗಿರುವ ಉತ್ತರ ಪ್ರದೇಶದಲ್ಲಿ ಮತ್ತೆ ಸಾಮ್ರಾಜ್ಯ ಸ್ಥಾಪನೆ ಮಾಡಬೇಕಾಗಿರೋದು ಒಂದ್ ಕಡೆ ಆದ್ರೆ, ತಾಯಿಯಿಂದ ತೆರವಾದ ಕ್ಷೇತ್ರ ಮತ್ತು ತಮ್ಮ ಕುಟುಂಬದ ಜೊತೆ ಅವಿನಾಭಾವ ಸಂಬಂಧ ಹೊಂದಿರೋ ರಾಯ್ಬರೇಲಿಯನ್ನ ಉಳಿಸ್ಕೊಳ್ಳೇಬೇಕಾದ ಜರೂರು ರಾಹುಲ್ ಮತ್ತು ಗಾಂಧಿ ಪರಿವಾರಕ್ಕಿದೆ. ಈ ಮುಂಚೆ ರಾಹುಲ್ ಅಮೇಥಿಯಿಂದಾನೇ ಸ್ಪರ್ಧೆ ಮಾಡಬಹುದು ಮತ್ತು ತಾಯಿ ಕ್ಷೇತ್ರಕ್ಕೆ ಅಂದ್ರೆ ರಾಯ್ಬರೇಲಿಗೆ ಮಗಳು ಪ್ರಿಯಾಂಕಾ ಸ್ಪರ್ಧೆ ಮಾಡಬಹುದು ಅನ್ನೋ ಸುದ್ದಿಗಳಿತ್ತು. ಆದ್ರೆ ಗಾಂಧಿ ಕುಟುಂಬದ ಆಪ್ತ ಕಿಶೋರಿ ಲಾಲ್ ಶರ್ಮಾ ಅವರನ್ನ ಸ್ಮೃತಿ ಇರಾನಿ ಎದುರು ಅಮೇಥಿಯಲ್ಲಿ ಸ್ಪರ್ಧೆಗಿಳಿಸಿ ಗೆಲ್ಲಿಸಲಾಯಿತು. ಅತ್ತ ರಾಯ್ಬರೇಲಿ, ಇತ್ತ ವಯನಾಡ್ ಕೂಡ ಗೆದ್ರು. 2019ರಲ್ಲಿ ಸಕ್ರಿಯ ರಾಜಕಾರಣಕ್ಕೆ ಬಂದಿದ್ರು ಚುನಾವಣಾ ರಾಜಕೀಯ ಪ್ರವೇಶ ಮಾಡದ ಬಗ್ಗೆ ಪ್ರಿಯಾಂಕಾಗೆ ಪ್ರಶ್ನೆಗಳು ಈ ಹಿಂದೆ ಎದುರಾಗಿತ್ತು. ಸೂಕ್ತ ಸಮಯ ಮತ್ತು ಪಕ್ಷ ಬಯಸಿದಾಗ ಅನ್ನೋ ಉತ್ತರ ಅವರಿಂದ ಬಂದಿತ್ತು. ಆ ಸಮಯ ಈಗ ಬಂದಿದೆ. ಈ ಮೂಲಕ ಪ್ರಿಯಾಂಕಾ ಗಾಂಧಿ ಗ್ರ್ಯಾಂಡ್ ಎಂಟ್ರಿ ಆಗ್ತಿದೆ. ಮೋದಿ ವಿರುದ್ಧ ವಾರಣಾಸಿ ಸ್ಪರ್ಧೆ ಬಗ್ಗೆನೂ ಈ ಬಾರಿ ಸುದ್ದಿ ಕೇಳಿ ಬಂದಿತ್ತು. ಅಂತಿಮವಾಗಿ ಕೇರಳದ ವಯನಾಡ್ ಮೂಲಕ ಪ್ರಿಯಾಂಕಾ ಹೊಸ ರಾಜಕೀಯ ಜರ್ನಿಯನ್ನ ಆರಂಭ ಮಾಡ್ತಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ನರೇಂದ್ರ ಮೋದಿ ವಿರುದ್ಧ ಪರಿಣಾಮಕಾರಿ ಚುನಾವಣಾ ಭಾಷಣ ಮಾಡಿದ ಪ್ರಿಯಾಂಕಾ ಹೆಚ್ಚು ಗಮನ ಸೆಳೆದಿದ್ರು. ಕೇರಳ ಕಾಂಗ್ರೆಸ್ ಮತ್ತು ವಯನಾಡ್ ಜನ ಕೂಡ ಪ್ರಿಯಾಂಕಾ ಸ್ಪರ್ಧೆಯನ್ನ ಸ್ವಾಗತ ಮಾಡಿದ್ದಾರೆ. ನಾನು ಮತ್ತು ನನ್ನ ಸಹೋದರಿ ಇಬ್ಬರೂ ಈ ಕ್ಷೇತ್ರದ ಸಂಸದರಿದ್ದಂತೆ ಎಂದಿಗೂ ವಯನಾಡ್ ಜನ ನನ್ನ ಸಂಪರ್ಕ ಮಾಡಬಹುದು ಅಂದಿದ್ದಾರೆ ರಾಹುಲ್. ಒಂದ್ ವೇಳೆ ಏನಾದರೂ ಉಪಚುನಾವಣೆಯಲ್ಲಿ ಪ್ರಿಯಾಂಕಾ ಗೆದ್ರೆ ಸಂಸತ್ನಲ್ಲಿ ಗಾಂಧಿ ಪರಿವಾರದ ಮೂವರು ಸದಸ್ಯರು ಇರಲಿದ್ದಾರೆ. ಸೋನಿಯಾ ಗಾಂಧಿ ರಾಜ್ಯಸಭೆಯಲ್ಲಿದ್ರೆ ರಾಹುಲ್ ಲೋಕಸಭೆಯಲ್ಲಿದ್ದಾರೆ. ಪ್ರಿಯಾಂಕಾ ಲೋಕಸಭೆ ಪ್ರವೇಶ ಆಗತ್ತಾ ಅನ್ನೋದನ್ನ ವಯನಾಡ್ ಜನ ತೀರ್ಮಾನ ಮಾಡ್ತಾರೆ. ಈ ಚುನಾವಣೆಯಲ್ಲಿ ವಯನಾಡ್ನಲ್ಲಿ 6.47 ಲಕ್ಷ ಮತ ಪಡೆದ ರಾಹುಲ್ ಗಾಂಧಿ ಸಿಪಿಐನ ಅನ್ನಿ ರಾಜ ಅವರನ್ನ 3.64 ಲಕ್ಷ ಮತಗಳ ಅಂತರದಿಂದ ಸೋಲಿಸಿದ್ರು. ಅಲ್ಲಿ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಕೆ ಸುರೇಂದ್ರನ್ ಪಡೆದಿದ್ದು 1.4 ಲಕ್ಷ ಮತಗಳು. ಈಗ ರಾಹುಲ್ ಗಾಂಧಿಗೆ ತೋರಿದ ಪ್ರೀತಿ ಮತ್ತು ಕೊಟ್ಟ ಗೆಲುವನ್ನ ಸಹೋದರಿ ಪ್ರಿಯಾಂಕಾಗೂ ನೀಡಲಿದ್ದಾರ ವಯನಾಡ್ ಜನ ಅನ್ನೋದನ್ನ ಕಾದ್ ನೋಡ್ಬೇಕು. ಈ ನಡುವೆ ಕೇರಳದಲ್ಲಿ ಕಾಂಗ್ರೆಸ್ನ ಮಿತ್ರ ಪಕ್ಷ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಪಕ್ಷ ಕಾಂಗ್ರೆಸ್ ನಿರ್ಧಾರವನ್ನ ಸ್ವಾಗತ ಮಾಡಿದೆ. ಪ್ರಿಯಾಂಕಾ ಅವರು ದಾಖಲೆ ಮತಗಳ ಅಂತರದಿಂದ ಗೆಲ್ತಾರೆ ಅಂತ ಹೇಳಿದೆ.